ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಆಲ್ಟೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಅಣ್ಣ, ಕಳ್ಸ್ಕೊಟ್ಟಿದ್ವಿ.
ಮಾಡೋದು ಎಷ್ಟು ಗಾಡಿ ಇದು?
ಅಣ್ಣ, ಮಾಡ್ಲಾ?
ಹ್ಞೂ.
ಅಣ್ಣ, ಎರಡು ಸಾವಿರದ ಎಂಟು ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಅಣ್ಣ, ಓನರ್ ನಾಲ್ಕು ಜನ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಅಣ್ಣ, ಇನ್ಸೂರೆನ್ಸ್ ಆರು ತಿಂಗಳೈತೆ.
ಹ್ಞೂ.
ಎಫ್ ಸಿ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಮಟ್ಟ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅಣ್ಣ, ಎಂಬತ್ತು ಸಾವಿರ ಒಳಗೆ ಐತೆ.
ತುಂಬ ಸಾವಿರ ಒಳಗಡೆ ಹೊಡೆಯುತ್ತೆ.
ಹಾಂ.
Tyre condition?
ಹಾಂ ಅಣ್ಣ, ಟೈರ್ ನಲ್ವತ್ತು ಕಂಡೀಷನ್ ಐತೆ, ನಲ್ ನಲ್ವತ್ತು ಪರ್ಸೆಂಟ್ ಐತೆ.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಐನೂರು. ಅಣ್ಣ, ಇಪ್ಪತ್ತ್ಮೂರು ಇಪ್ಪತ್ತೆರಡು ಬರುತ್ತೆ ಮೈಲೇಜ್.
ಇಪ್ಪತ್ತ್ಮೂರು ಇಪ್ಪತ್ತೆರಡು ಕೊಡುತ್ತೆ.
ಹ್ಞೂ.
ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಅಣ್ಣ, ಎ ಸಿ ಒಂದು ಬರುತ್ತೆ ಅಷ್ಟೇ, ಎಲ್ಲ ನಾರ್ಮಲು.
ಎಲ್ಲ ನಾರ್ಮಲ್.
ಹ್ಞೂ.
ಎ ಸಿ ಒಂದು ಕೊಟ್ಟಿದ್ದಾರಾ?
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಅಣ್ಣ, ಏನಿಲ್ಲ, ಸೀಟ್ ಕವರ್ ಒಂದು ಹೊಸದೈತೆ.
ಸೀಟ್ ಕವರ್ ಒಂದು ಹೊಸ ಹಾಕಿದ್ದಾರೆ.
ಹ್ಞೂ.
ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ ಅಲ್ಲ?
ಇಲ್ಲ ಅಣ್ಣ, ಏನಿಲ್ಲ, ಶೋರೂಮ್ ಪೇಟೆ ಇಲ್ಲ.
ಇದೆ. ಹ್ಞೂ ಹ್ಞೂ ಇವಾಗ ಗಾಡಿ ಇರೋ ಲೊಕೇಶನು?
ಅಣ್ಣ, ದಾವಣಗೆರೆ.
ದಾವಣಗೆರೆ.
ಹ್ಞೂ, ದಾವಣಗೆರೆ ಸಿಟಿನೇ.
ದಾವಣಗೆರೆ ಸಿಟಿಲ ಗಾಡಿ ಇರೋದು?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅಣ್ಣ, ಒಂದು ಲಕ್ಷದ ಐದು ಸಾವಿರ ಹೇಳ್ತೀವಿ, ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದು ಲಕ್ಷ ಐದು ಸಾವಿರ ಹೇಳ್ತಿದ್ದೀರಾ?
ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದು ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ.
ಒಂದು ಲಕ್ಷ ಕೊಡ್ತೀರಾ ಫೈನಲ್?
ಫೈನಲ್ ಒಂದು ಲಕ್ಷ ಅಣ್ಣ.
ಫೈನಲ್ ಒಂದು ಲಕ್ಷಕ್ಕಾಗುತ್ತೆ.
ಹ್ಞೂ, ಆಗುತ್ತೆ.
ಎರಡು ಸಾವಿರದ ಎಷ್ಟಂದರೆ ಮಾಡಲು?
ಎಂಟರ ಮಾಡಲು.
ಏಯ್ಟ್ ಮಾಡಲ್. ಓನರು?
ನಾಲ್ಕು ಜನ ಓನರು.
ನಾಲ್ಕು ಓನರ್ ಆಗೈತೆ.
ಹ್ಞೂ.
ಆಲ್ಟೋದಲ್ಲಿ ಯಾವುದು ವೇರಿಯಂಟ್ ಇದು?
ಅಣ್ಣ, ಆಟೋ ಪೆಟ್ರೋಲ್ ಗಾಡಿ ಅದು. ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಅಣ್ಣ, ಇಂಜಿನ್ ಗುಡ್ ಕಂಡೀಷನ್ ಐತೆ ಅಣ್ಣ.
ಎಷ್ಟು, ಎಂಬತ್ತು ಸಾವಿರ ಹೊಡಿದ್ಯಾ?
ಎಂಬತ್ತು ಸಾವಿರ ಒಳಗೆ ಹೊಡಿತೀನಿ.
ಎಂಬತ್ತು ಸಾವಿರ ಒಳಗಡೆ ಹೊಡೆಯುತ್ತೆ.
ಶೀಲ್ಡ್ ಇಂಜಿನ್ ಇಂಜಿನ್ ಏನು ಬಿಚ್ಚಿಸಿಲ್ಲ.
ಹ್ಞೂ ಹ್ಞೂ ಫೈನಲ್ ಒಂದು ಲಕ್ಷ ಕೊಡ್ತೀರಾ?
ಹ್ಞೂ, ಫೈನಲ್ ಅಷ್ಟೇ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಅಣ್ಣ, ದಾವಣಗೆರೆ ಶಾಮನೂರು.
ದಾವಣಗೆರೆ ಶಾಮನೂರು.
ಶಾಮನೂರು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ತಗೊಳ್ಳೋಣ, ಆಯ್ತು.
Thank you.
ಹ್ಞೂ, ಸರಿ.